Hi everyone, welcome to my channel. ಇದು ಯುಗಾದಿ ಹಬ್ಬದ ಹಿಂದಿನ ದಿನದ ವ್ಲಾಗು. ಎಲ್ರಿಗೂ ಫಸ್ಟು ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸ್ವಲ್ಪ ಲೇಟಾಗಿ ವಿಶ್ ಮಾಡ್ತಾ ಇದ್ದೀನಿ, ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ. ಸಾರಿ, ವಿಡಿಯೋ ಕೂಡ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹಾಗೆ ಯುಗಾದಿ ಹಬ್ಬದ ಹಿಂದಿನ ದಿನ ಸ್ಯಾಟರ್ಡೆ ಮಕ್ಕಳಿಗೆಲ್ಲ ಕಾಲೇಜ್ ಇತ್ತು, ಹಾಗೆ ಹಸ್ಬೆಂಡ್ಗೆಲ್ಲ ಡ್ಯೂಟಿ ಇತ್ತು. ಮಕ್ಕಳೆಲ್ಲ ಕಾಲೇಜ್ ಮುಗಿಸ್ಕೊಂಡು ಊರಿಗೆ ಹೋಗೋಣ ಅಂತ ಪ್ಲಾನ್ ಮಾಡಿದ್ರು. ಯಾಕೆಂದ್ರೆ ಸಂಡೇ ಈ ಸಲ ಯುಗಾದಿ ಹಬ್ಬ ಬಂದಿದ್ದು, ಹಾಗೆ ಮಂಡೇ ರಂಜಾನ್ ಇರೋದ್ರಿಂದ ಕಂಟಿನ್ಯೂಸ್ ಟೂ ಡೇಸ್ ಹಾಲಿಡೇ ಇದೆ, ಊರಿಗೆ ಹೋಗಿ ಬರೋಣ ಅಂತ ಪ್ಲಾನ್ ಮಾಡಿದ್ರು. ಹಾಗೆ ನಾವು ಕೂಡ ಕೊರೋನಾ ಟೈಮಿಂದ ನಾವು ಯುಗಾದಿ ಹಬ್ಬಕ್ಕೆ ಊರಿಗೆ ಹೋಗಕ್ಕೆ ಆಗಿರ್ಲಿಲ್ಲ ಅಮ್ಮನ ಮನೆಗೆ. ಈ ಸಲ ಹೋಗೋಣ ಅಂತ ಹಸ್ಬೆಂಡ್ ಅಂದ್ರು, ಅವ್ರಿಗೂ ರಜೆ ಇದ್ದಿದ್ದ ಕಾರಣ. ಹಾಗೆ ಸ್ಯಾಟರ್ಡೆ ಮಕ್ಕಳು ಕಾಲೇಜೆಲ್ಲ ಮುಗಿಸ್ಕೊಂಡು ಸಂಜೆ ಈವ್ನಿಂಗ್ ಟ್ರೈನ್ಗೆ ಹೋಗ್ತೀವಿ ಅಂತ ಹೇಳ್ತಾ ಇದ್ರು. ನಾವು ಕೂಡ ಹಸ್ಬೆಂಡ್ ಡ್ಯೂಟಿ ಮುಗಿಸ್ಕೊಂಡು ಬಂದ್ಮೇಲೆ ಈವ್ನಿಂಗ್ ಟ್ರೈನ್ಗೆ ಹೋಗೋಣ, ಅವ್ರು ಸ್ಟೇಷನ್ಗೆ ಬರ್ತಾರೆ ರೈಲ್ವೆ ಸ್ಟೇಷನ್ಗೆ, ನಾವು ಕೂಡ ಮನೆಯಿಂದ ಹಾಗೆ ರೈಲ್ವೆ ಸ್ಟೇಷನ್ಗೆ ಹೋಗೋಣ ಅಂತ ಮಾತಾಡ್ಕೊಂಡ್ವಿ.
ಟಿಕೆಟ್ ಸಿಕ್ತಾ? ಹಾಂ, ಬನ್ನಿ.
ಫಸ್ಟು ಫೋನ್ ಹೋದ್ರೆ ಮಾತ್ರ ನಾನು ಕೇಳಬೇಡ.
ಆ ಟ್ರೈನ್ ಬಂದು ನಿಂತ್ಕೊಳ್ಳೋವರೆಗೂ ನಾವೇನು ಹತ್ತಂಗಿಲ್ಲ ತಾನೇ? ಬರಲಿ.
ತಳ್ಳಿ ಗಿಳ್ಳಿ ಕರಡು ಬಿತ್ತು ಅಂದರೆ
ಹಾಂ.
ಕೀಪ್ಯಾಡ್ ಫೋನ್ ಆಮೇಲೆ
ಹ್ಞೂ
ಮೆಟ್ಲತ್ಯ ಕೀಪ್ಯಾಡ್ ಫೋನ್ ಆಮೇಲೆ ಎಲ್ಲೋದ್ರು ಅವರು ಬಂದು ನಿಂತ್ಕೊಳ್ಳೋರ್ಗು ಜನ ಅಲ್ಲೇ ನಿಂತಿರ್ತಾರೆ ನಿಮಗೆ.
ಹ್ಞೂ
ಮನೆಗೆ ಹೋಗೋರೆಲ್ಲ ಅರ್ಜೆಂಟಾಗಿ ಕೊಡ್ತಾರೆ, ನಿನಗೆ ಹೋಗೋಕೆ ಅರ್ಜೆಂಟ್ ಇಲ್ಲ.
ರೀ, ಟ್ರೈನ್ ಖಾಲಿ ಇತ್ತಾ? ಸೀಟ್ ಸಿಕ್ತಾ? ಹಾಂ, ಸೀಟ್ ಸಿಕ್ತಾ?
ಓ, ಒಂದು ಸೀಟಲ್ಲಿ ಒಬ್ಬನೇ ಮಲಗಿದ್ದ.
ಹೌದಾ? ಫುಲ್ ಫ್ರೀ ಇತ್ತಾ? ಇಲ್ಲಿ ನೋಡಿ ಎಷ್ಟು ರಶ್ ಇದೆ. ನಿಮ್ಮಪ್ಪ ನಿಮ್ಮಪ್ಪ ಬೇವಿನ ಸೊಪ್ಪು ತಗೋತು ನಿಂಗೆ. ಸುಮ್ಮನೆ ರೀ.
ಸಂಜೆವರೆಗೂ ಟೈಮ್ ಇದೆ, ಮಾಡ್ಕೊಳ್ಳುವೆ ಬಾ.
ಏ, ಆಕಾಶನ್ ಕೊಡ್ತೀನಿ ಕಣ್ಸವಿ.
ಯಾರಾದ್ರೂ ಮಾಡ್ಕೊಳ್ಳೋದು.
ಲಿಕ್ಕಿ ಏನ್ ಮಾಡ್ತಿದ್ಯಾ? ಲಿಕ್ಕಿ, ಓಯ್ ಲಿಕ್ಕಿ, ಇಲ್ಲಿ ನೋಡಿಲ್ಲಿ, ಇಲ್ಲಿ ನೋಡಿ, ತಗೋ ಫೋನು.
ನಿಮ್ಮ ಅಮ್ಮ ಎಲ್ಲ ಹೋಯ್ತು. ಅಕ್ಕ.
ನೋಡೋರು ಎಷ್ಟು ಚೆನ್ನಾಗಿ ಬರ್ಲಿ ರಂಗೋಲಿ ಹಾಕ್ತವ್ರು.
ಬಾಯಲ್ಲೇ ಬರ್ತಾ ಇರ್ಬೇಕು ಚಪ್ಪಾಳೆ.
ಎತ್ತಿ ಒಂದು ಅವ್ನು ಎತ್ತಿ ಒಂದ್ಸಲ ಮೇಲಕ್ಕೆ.
ಐದು, ಆರು, ಏಳು, ಎಂಟು. ಅದು ತಲೆಗೆಲ್ಲ ಹೊಡ್ಕೊಂಬಿಟ್ಟು ಎದೆ ಮೇಲೆ ಬಸ್ಗೆ ಹೊಡಿ. ಅಲ್ಲಿ. ಆಮ ಬರೋ ಮೇಕ್ ಮಾಡ್ಬೇಕಿನ್ನು. ಯಾ, ಇನ್ನು ಮೇಲೆ ಕಾಲು ಇನ್ನು ಕೆಳಗೆ ಬಗ್ಬೇಕು. ಅವ್ನು ಬಸ್ಗೆ ಹೊಡಿ ಅಂತ ನೀವು ಮಾಡ್ಕೋಬೇಕಾಗಿತ್ತು. ಲಿಕ್ಕಿ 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 ಹಿಂಗೆ ಏನು ಮಾಡ, ಏನು ಮಾಡ್ಸೆ.
ಅಲ್ಲಿ ಅಲ್ಲಿ ಹಿಂಗನ್ನು.
ನೀನ್ ಮಾಡು, ನೀನ್ ಮಾಡು, ನೀನ್ ಮಾಡು. ಕೂತ್ಕೊಂಬಿಡು ಅವ್ನ ಪಕ್ಕದಲ್ಲಿ ಹೋಗಿ.
Please. Please. ಅಷ್ಟೇ.
ನೀನು.
ಅಮ್ಮ ಇಲ್ಲ ಮನಕ್ಕೆ ಬೇಡ. ಆಮೇಲೆ ಏನಮ್ಮ? Happy birthday to you, friends. Happy birthday to you. ಅಮ್ಮ ತೋರ್ಸಮ್ಮ ಇದು.
ನೋಡಿ ಇದೊಂದು ಹುಡುಗಿ ಇದೆ ಚಿಕ್ಕ.
ಹಿಂಗೆ ಇರ್ತಾರೆ.
ಲಿಕ್ಕಿ ಅಡ್ಬೀಳು. ಅವನು ಎಲೆಗೆ ಏನೇನು ಹಾಕೋರೆ ಅಂತ ನೋಡ್ತಾವನ ಅವನು. ಹಾಂ ಅಪ್ಪ.
ನೋಡಿ.
ನೋಡಿಲ್ಲ.
ನೋಡಪ್ಪ ಪೂಜೆ ಮಾಡ್ತೈತೆ.
ನೀವು ಅಪ್ಪ ಹೇಳ್ಬಿಟ್ರೆ ಇದು.
ಕೈ ಹಿಡ್ಕೊಂಡು ನೋಡ್ಸ್ಬಿಡ್ತೀನಿ ಹಂಗೆ.
ಆಯ್ತೇನ್ರಿ ಪೂಜೆ?
ಹಂಗಲ್ಲ.
ಪೂಜೆ ಮಾಡ್ದಾ?
ಹೆಂಗ್ ಗೊತ್ತಾ?
ಕರ್ಪೂರ ಹಿಂಗೆ ಹಿಂಗನ್ ಸುಮ್ಕು ನಿಂತ್ಕೊಳ್ಳೋ. ಹ್ಞೂ ಆಯ್ತಾ?
ಏಯ್, ಯಾಕೆ ಹೇಳ್ತೀನಿ.
ಏ ಬೇಡ, ಆಮೇಲೆ ಮಾಡೋದು ನೀನು ಇರು. ಅಲ್ಲಿ ಬಿಟ್ಟಿರ ಪಕ್ಕ.
ನೀನು ಮಾಡ್ತೀರಾ? ನಾನು ದುಪ್ಪ ಇಸ್ಕೊಂಬರಲ್ಲ ನೀನು ಹಾಕ್ಬಿಡು ದುಪ್ಪ ಬಿಡು.
ಕಟ್ಟು ಹಂಗು ಸೊಂಟಕ್ಕೆ.
ಬಾಯ್ಲಿ.
ಆಮೇಲೆ ಊಟ ಎಲ್ಲ ಆಗಲಿ. ಅವರು ಆಯಳು, ಅವರು ಆಯಳು.
ಯಾರೋ ಒಬ್ಬರು ವಿಶ್ ಮಾಡಿರೋ, ವಿಶ್ ಮಾಡಿಲ್ಲ ಯಾರಿಗೂ.
ಏನಿದು? ಏನಂದ? ಏನಂದ? ಅಷ್ಟೇ ಅಷ್ಟೇ.
ಹೌದಾ? ಹಂಗೆ ಬರ್ತದೆ.
ಸೌಮ್ಯ, ಬರೀ ಹುಡುಗರು ಎಲ್ಲರೂ ಬೇಬಲ್ ಎಸ್ಕೊಡ್ರಿ ಸರಿ. ಒಣಗುತ್ತೆ.
ನಾನು ಇಸ್ಕೊತೀನಿ ಅಕ್ಕ, ಇದು ವಿಡಿಯೋ ಮಾಡ್ಕೊಡ್ರಿ.
ನುಂಗು ಹಂಗೆ ಬಾಯಿ.
ಅನ್ನ ವರ್ಷಕ್ಕೊಂದ್ಸಲ ತಿನ್ಲೇಬೇಕು.
ಏ ನುಂಗ್ಕೋ, ಅಗಿ ಬೇಡ.
ಸಿಗಲ್ಲ.
ನುಂಗು.
ಸ್ವಲ್ಪ.
ನುಂಗಲ್ಲ.
ಮಕ್ಳಿಗೆಲ್ಲ ಚುಚ್ಚು.
ನಮ್ಗೆ ಗೊತ್ತು ಚುಚ್ಚು ಕೊಡೋದು ಬಾ ನೋಡೋದು, ಅವಳಿಗೂ ಚೂರು ಇಸ್ಕೊ.
ನುಂಗಪ್ಪ.
ನಿಕ್ಕಿ.
ತಿನ್ಬೇಕು, ಹಂಗನ್ನಂಗಿಲ್ಲ.
ಅಪ್ಪ ಕೇಳ್ತಿದ್ದೆ. ಅಷ್ಟೇ ಕಣ, ಅಷ್ಟೇ ಕಣ.
ನುಂಗು ಹಂಗೆ. ಕಣ್ಣು ಮುಚ್ಕೊಂಡು ನುಂಗಲ್ಲ.
ಮಧು.
ನುಂಗಲ್ಲ. ಎಲ್ಲ ಅನ್ನ
ಕೃಷ್ಣ ನೀನಿನ್ನ
ಸವಿ ಮೇಲೆ ಪ್ರೀತಿ ಜಾಸ್ತಿ.
ನುಂಗಲ್ಲ ಅಂದ್ರೆ.
ಕಡ್ಡಿ ಇತ್ತಲ್ಲ ಅಂತ ಕೊಟ್ಟ.
ಒಳ್ಳೇದು ಕಾಣಿಸಿಲ್ಲ ಯಾರಿಗೂ.
ಲಿಕ್ಕಿ ಒಬ್ಬ ಅಮ್ಮ ಕೊಡ್ಲು, ಅಮ್ಮ ನೀನು ಕೊಡ್ಲಿಮ್ಮ.
ತಿನ್ನು ಬೇಗ, ತಿನ್ನು ಬೇಗ.
ಖಾಲಿ.
ಹಾ?
ತಿಂದೇನೆ.
ನುಂಗ.
ತಿನ್ನು ಬೇಗ.
ಇಲ್ಲಿ
ತಿನ್ನು ತಿನ್ನು ಬೇಗ.
ಇಲ್ಲಿ ಇಲ್ಲಿ ನೋಡಿ ಇಲ್ಲಿ. ಅವನು ಹಂಗೆ ಸ್ವಲ್ಪ
ಬೇಗ ಬೇಗ ಹಾಕೋ.
ನುಂಗ್ಕೋಬೇಕು ಎಲ್ಲ ಅದು.
ಸವಿ ಕೊಟ್ಟಿರುವಂತ ನೋಡು.
ಅನ್ನು.
ಕುತ್ಕೊಳ್ಳೋದ್ರೆ ಮಧು, ಇಲ್ಲಿ ನೀರ್ ಕುಡಿ ನುಂಗದ.
ಏಯ್, ಕಾಲಿ ಸರಿ ಆಯ್ತು ಬಿಡು.
ಏ, ನಿನ್ ಕಾಲಿಗೆ ತಾಯಿ ಇನ್ನೊಂಚೂರು ಕೊಡ್ತೀವಿ ನಾವು.
ನುಂಗಲೆ. ಅನ್ನು, ಅನ್ನು, ಅನ್ನು. ಹಾ, ಸರಿ ಆಯ್ತು ಬಿಡು. ಇದು ನಾವು ಕೂತ್ಕೊಳ್ಳಿ. ಏ, ಸರಿ, ಸರಿ, ಕೂತ್ಕೋ. ಎದ್ದೇಳು, ನೀನು ನಿಂತ್ಕೊ ಬಾ.
ಏ ಅಣ್ಣ ಕುತ್ಕೋಬೇಕು, ಕುತ್ಕೋ.
ಆಕಾಶ ಬಾಪ.
ಏಯ್ ಮಧು, ಏನು ಊಟ ಮಾಡ್ತಾ ಇದೀಯಾ? ಏ ಬಾ ಬಾ, ಹೋಗು.
ಎರಡಾಗಿದೆ.
ಅಷ್ಟೇ
ಏ ಕಲರ್ಸ್.
ಅಲ್ಲಿ ಅಲ್ಲಿ ದೇವ್ರು ಬಂತು, ಅಲ್ಲಿ ನೋಡ್ರೋ, ಅಲ್ಲಿ ನೋಡ್ರೋ, ದೇವ್ರು ಬಂತು.
ಹ್ಮ್ ಮಾ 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 ಅಲ್ಬಿಡಪ್ಪ. ಕಲ್ಸು ಕಲ್ಸು ಮೇಲೆ ಪಂಚನ ಕೊಡ್ತೀವಿ ಯಾಕೆ ಸಮಯ?
ಯಾರಿಗೆ ಕೊಡ್ತೀಯಾ?
ನಿಮ್ಮ
ಹೋಳಿಗೆ.
ಅದು ನನ್ನ ತಾತ ಹೇಳ್ತಾ ಇದೆ.
ಹೋಳಿಗೆ.
ಯಾರ್ದದು?
ಮ್ಯಾಚ್ ಬರ್ಲ್ವಾ ಈಗ?
ಬೇರೆ ಚಾನಲ್ ಬರ್ತಾ ಇರುತ್ತೆ, ಅದು ಯಾವ ಚಾನಲ್ ಅಂತ ಗೊತ್ತಿಲ್ಲ.
ಲಿಕ್ಕಿ ಹತ್ರ ಬಾ, ಹತ್ರ ಬಾ.
ಫೋರ್
ಫೋರ್ ಫಿಫ್ಟಿ ಫೈವ್ ಬರ್ತಲ್ಲ, ಈ ಚಾನಲ್ ಬರುತ್ತೆ ಸ್ಪೋರ್ಟ್ಸ್ ಟು ಕನ್ನಡ ಕನ್ನಡದಲ್ಲಿ.
ಬೇಕಾ?
ನಾನೂರ ಅರವತ್ಮೂರರಲ್ಲಿ.
ತಿಲ್ಲ.
ಪ್ರೀತನ ಹಾಟ್ ಸ್ಟಾರ್ ಹಾಕ್ತೀನಿ ಸುಮ್ಮನೆ ಇಲ್ಲ.
ಸಿಗುತ್ತಾ?
ಆ ರಿಮೋಟ್ ಎತ್ಕೊಂಡು ನೋಡಿ ಒಂಚೂರು.
ಲಿ- ಲಿಕ್ಕಿ ಹೆಂಗ್ ಕೂತವ್? ಲಿಕ್ಕಿಗಿರೋ ತಿನ್ಸು.
ಪ್ಲೀಸ್ ಅಲ್ಲ, ಪ್ಲೀಸ್.
ಎಡೆ ಇಕ್ಕೋದು ಅವೆಲ್ಲ ತೆಗಿ.
ಇವ್ನು ಹೆಂಗ್ ತಿನ್ಬೋದು ಕೊಡೋ ನೋಡು ತಲೆ ಮೇಲೆ.
ಊಟ ಬ್ಯಾಟ್ ಆಗಿಲ್ಲ ಅಂತಂದ್ರೆ ಊಟ.
ಮಾಡ್ಕೊಳ್ರಿ.
ಏನು?
ಟೋಪಿ ಇಲ್ಲ, ಬಾ.
ಸಿಕ್ಕಿಲ್ಲ ಚಂದ್ರ.
ಏನೋ ಭಗವಂತ ಎಲ್ಲ ದರ್ಶನ ಆಯ್ತು ಬಿಡು ನನ್ಗೆ ಅದು.
ಎಲ್ಲಿತ್ತು? ಬರು ನಿಮ್ಮಿದ್ದ ಚೇತು.
ಫಸ್ಟ್ ಟೈಮ್ ಬಿಡು.
ಇದೆಲ್ಲ ನೆಕ್ಸ್ಟ್ ಯುಗಾದಿ ಹಬ್ಬದ ನೆಕ್ಸ್ಟ್ ಡೇ ಚಂದ್ರ ಕಾಣಿಸಿದ ದಿನ ಆಯ್ತು. ದೇವಸ್ಥಾನಕ್ಕೆ ಹೋಗಿದ್ವಿ, ಮನೇಲಿ ದೊಡ್ಡವ್ರಿಗೆ ಎಲ್ಲರಿಗೂ ಖಾಲಿ ಬಿದ್ದಿದ್ದು ಅದ್ರ ಫೋಟೋಗಳು. ಹಾಗೆ ನೆಕ್ಸ್ಟ್ ಅವತ್ತೊಂದು ಆನಿವರ್ಸರಿ ಇತ್ತು, ಅದ್ರ ಸೆಲೆಬ್ರೇಷನ್ ಕೂಡ ನಾನು ಇದರಲ್ಲಿ ಜಾಯಿನ್ ಮಾಡಿದ್ದೀನಿ ನೋಡಿ.
ಬಂದ್ರ ಬೈ ಬರ್ದಾ ಇಲ್ಲಿ ಬಾ ಬಾಪ ಇಲ್ಲಿ.
ಹಾಕ್ರಿ ಹಾಕ್ರಿ, ಅದೇನಾಗಲ್ಲ.
ಹ್ಮ್
ಅನುಮೋದ ಮುಖಕ್ಕೆ ಸಿಡಿ.
ಕಾಣಲ್ಲ.
ಅಷ್ಟೇ. ಯಾರಾದ್ರೂ ಹಾಡು ಹೇಳಿ, ಏನಾರು ಹೇಳಿ. ಫುಲ್ ಸೈಲೆನ್ಸ್ ಇದೆಯಲ್ಲ.
ಆಗಲಿ ನೀನು ಅದೇ ಆ್ಯನಿವರ್ಸರಿಗೆ.
ಎರಡ್ ಸಾವಿರನ ಎರಡ್ ಸಾವಿರದ ಇಪ್ಪತ್ತೈದು.
ಎರಡು ಸಾವಿರದ ಎರಡರಲ್ಲಿ ಇಪ್ಪತ್ತ್ಮೂರು.
ಇಪ್ಪತ್ತ್ಮೂರು ತುಂಬ್ತು.
ಇಪ್ಪತ್ಮೂರು ತಿಂಗಳ.
ತುಂಬ್ತು ಒಂದು.
ಇಪ್ಪತ್ತ್ಮೂರು ವರ್ಷ ತುಂಬಿತು.
ಎಷ್ಟು ವರ್ಷ ಆಯ್ತು ಅಂತ ಕ್ಯಾಲ್ಕುಲೇಟ್ ಮಾಡೋಕ್ಕೆ?
ಜಾಸ್ತಿ ಮೊಬೈಲ್ ಏನೋ ಗಿಫ್ಟ್ ಆಗಿದ್ದು ಒಬ್ರಿಗೊಬ್ರಿಗೆ.
ಲಾಸ್ಟ್ ಟೈಮ್ ಅಲ್ಲ.
ಅಲ್ಲೇನು ಮಾಡ್ತೀಯಪ್ಪ ನೀನು?
ಮರ್ತೇ ಹೋಯ್ತು ನಂಗೆ.
ಚೂರು ಕಾಣ್ತಿಲ್ಲ ನಿಮ್ಮ ಪಾಪ.
ಹೋದ್ ಸಲ ಗಿಫ್ಟ್ಗಳೇ ಕೊಟ್ಕೊಂಡಿಲ್ವಾ ನೀವು?
ಮಾಡು. ಸುಮ್ಮನೆ ಇರಬೇಕು.
ಗಿಫ್ಟ್ಗಳೇ ಕೊಟ್ಕೊಂಡಿಲ್ಲ.
ಹೋದ ವರ್ಷ ನಾನು ಉಂಗುರ ಮಾಡಿಸಿದ್ದು ಲೇಟಾಗಿ. ಹೋದ ವರ್ಷ.
ಆಯ್ತು, ಅವ್ರು ಅವ್ರು ಮುಗೀತು. ನಿಮ್ದು ಆಲ್ಟರ್ನೇಟಿವ್ ಅಲ್ವಾ ನಿಮ್ಗೆ? ನೀವು ಮೊಬೈಲ್ ಕೊಟ್ರಿ ಹೋದ ವರ್ಷ, ಮಹೇಶಣ್ಣ ಕೊಟ್ರಿ, ಈ ವರ್ಷ ನೀವು ಕೊಡ್ಬೇಕು ಏನಾದ್ರು.
ಯಾರು?
ನೀವು.
ನಾನೇನ್ ಕೊಡ್ಬೇಕು?
ಏ, ಎಲ್ಲಿ ಅಲ್ಲಿ ಆಕಾಶ ಅಲ್ಲೇ ಕಾಯ್ತದೆ, ನನಗೆ ಕೊಡ್ತಾರೆ.
ಪಾಪ ಆಕಾಶ.
ಕಾಯ್ಲಿಲ್ಲ, ಎಕ್ಸ್ಪೆಕ್ಟಿಂಗ್ ಅಷ್ಟೇ.
ಪ್ರತಿ ವರ್ಷ ಇಲ್ಲಿ ಇಲ್ಲ, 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 ಪಾಪ. ಏ, ಪಾಪ, ಇಲ್ಲ, ಅವ ಸಪರೇಟು.
ಏನೇ ಸುಬ್ಬಿ, ಕೂತ್ಕೊಳ್ಳಿ. ಯಾಕೆ ಹಂಗೆ?
ಅಪ್ಪ ಅಮ್ಮ ಅವ್ರ ತಲೆನೋವ ಮಾಮನ್ ಕಟ್ಟಿ ಇಪ್ಪತ್ತ್ ಮೂರು ವರ್ಷ ಆಯ್ತು.
ಹ್ಮ್
ನಾನಂತ ತಲೆ
ಮಾಮಂಗ್
ಮಾಮ ನಾನೇ ಕೊಡ್ಬೇಕು, ನಾನ್ ಬೀಳಲ್ಲ.
ಬಹುಮಾನ ಮಾಮನ್ ಕೊಡ್ಬೇಕು ಬಹುಮಾನ.
ಅವಳು ಹೇಳಿದ್ ಕೇಳಿಸ್ಕೊಂಡ ಮಾಮ ನಾ ಕಾಲಿಗೆ ಬೀಳಲ್ಲ ಅಂತ ಹೋದ್ರಂತೆ. ಇವ್ರು ಇಂತ ಇಂತ ನನಗೆ ಕಟ್ಟಿದ್ರು ಅಂತ.
ಹೋಗ್ಬೇಕು ನಾನು ಹೇಳಿದ್ದು.
ನನಗೂ ಕೊಟ್ಟು.
ಜೈ ಶ್ರೀ ನೀವು ಕೊಡೋದು ಅದನ್ನೇ ನೋಡ್ತಾ ಇರ್ತೀನಿ.
ಇಲ್ಲಿ ಇಲ್ಲಿ. ನಾನು
ಏ ಇಸುದಕ್ಕ
ಏಯ್ ಏ, ಇದು
ಏ, ಚಿಕ್ಕ ಚಿಕ್ಕ ಮಕ್ಕಳು ಅಂತ ತಗೊಂಡು.
ಅವನು ನೋಡು ಅವನ್ನ.
ಏ ಇಲ್ಲಿ ಚೇತು, ನೀನ್ ಯಾಕೆ ತಗೊಂಡೆ?
ಚೇತ. ಹ್ಮ್.
ಆಕಾಶನ ಕೊಟ್ಟು ತಗೊಂಡೆ.
ನಿಲ್ಸ್ಕೊಂಡು.
ಏ ಆಕಾಶ್ ಬರ, ನೀ ಬರೋಣ ಕೊಡ್ ತಿನ್ಸ್ಕೊಳ್ರಿ.
ಅಕ್ಷ ಬರೋಣ ಬರ್ರಿ.
ಅವನು ತೆಗೆಸ್ಕೊಂಡ.
ಅವ್ರಿಗೆ ಅವ್ರಿಗೆ ಇಬ್ರು ಒಟ್ಟಿಗೆ ಬಂದ್ಬಿಡಿ.
ಯಾರು ಹೆಂಗೆ ಹೆಂಗಿದ್ರೆ ನಿನ್ಗೆ ಕೊಡಬೇಕು ಮಾಮ ಮತ್ತೆ ಆಕಾಶ ಪವನ.
ಹ್ಮ್ ಎಕ್ಸ್ಚೇಂಜ್ ಇಬ್ರು ಮತ್ತೆ.
ಹ್ಮ್.
ಇವನೇನ್ಲ ಹಿಂಗಂತಾನೆ? ಏನ್ ಸಿಕ್ಕಟ್ಟಿದ್ದಲ್ಲ?
ಎಲ್ಲ ಮತ್ತೆ ಎಲ್ಲಿದ್ದೀರಾ?
ನಾನು ಎಲ್ಲ ಒಳಗೋದ್ಲು.
ಅನು ಅನು.
ನಾನು ಹಾಕೋದಿಲ್ಲ ಲಾಸ್ಟಿಗೆ.
ಏ ಚೇತು, ಎಲ್ರಿಗೂ ತಿನ್ಸಕ್ ಬೇಡ, ಬಂದ್ಬಿಡ್ರಪ್ಪ, ಅವ್ನು ಕೊಡ್ ತಿನ್ಸ್ಕೊಂಡ್ಬಿಡ್ರಿ. ಆಮೇಲೆ ಕೇಕ್ ಎಲ್ರಿಗೂ ಕಟ್ ಮಾಡ್ಕೊಂಡ್ಬಿಡ್ರಪ್ಪ.
ಬರು ಮದಕ ಹೋಗಿ ಆಮೇಲೆ ನಾನು ಹೋಗ್ತೀನಿ.
ಅಕ್ಕ, ಇವ್ರೆಲ್ಲ ಬೇಡ ಕಣ್ಬಿಡ.
ಎಲ್ಲರಿಗೂ ಬೇಡ ಒಂದು.
ಅವ್ನು ಎತ್ಕೊಡ್ರಿ, ಅವ್ನು ಎತ್ಕೊಡ್ರಿ, ಅವ್ನು ಎತ್ಕೊಡ್ರಿ. ಚೇತು ಬೈಲಿ. ಎಲ್ಲಿ ಚೇತು?
ಅವಕ್ಕೆ
ಬರೀತಾವ್ರೆ.
ನೀನು ಬಾ, ನೀನು ಬಾ.
ಏ ಆಮೇಲೆ ಕೊಡಿವ್ರಂತೆ, ಬರ್ರೋ ಮೊದ್ಲು.
ಕುಮಾರ, ಅವ್ನಿಗೆ ಕೊಡು.
ಏ, ಎಲ್ಲರೂ ಇದೆ, ಹುಡುಗರುಗಳೆಲ್ಲ ಇದೆ, ಹೋಗು. ಆಮೇಲೆ ಮಾಡಿವಂತೆ ಹೋಗು.
Cake cake cake.
ಲಿಖಿ ಹೋಗು.
ನಾನು ಎತ್ಕೊಡು, ಎತ್ಕೊಡು.
ಹೋಗ ಲಿಖಿ.
ಅಪ್ಪ ಅಪ್ಪ ಲಿಖಿ.
ಸುಮ್ಮನಿರ.
ಏ ಆ ಕಡೆ ಹೋದು, ಈ ಕಡೆ ಹೋದು, ಅಲ್ಲಿ ಈ ಕಡೆ ಹೋಗು, ಒಬ್ರು ಈ ಕಡೆ ಬರ್ರಿ.
ಏ ನೀ ನೀ
ಬಿಡು, ಆ ಕಡೆ ಎರಡು ಇಬ್ರು ಹುಡುಗರು ಇದ್ದಾರೆ, ಈ ಕಡೆ ಇಬ್ರು ಹುಡುಗಿರಿದ್ದಾರೆ. ಹಾ, ಸರಿ ಬಿಡು.
ಚೇತು, ಇದು ಮಧ್ಯಕ್ಕೆ ಹೋಗು.
ಬೇಗ ಬೇಗ.
ನೀವು ಮಧ್ಯಕ್ಕೆ ಬನ್ನಿ.
ಇಲ್ಲ ಇಲ್ಲ, ಕವರ್.
ಬಂತು, ಬಂತು. ಅದು ವಿಡಿಯೋ.
ಓಕೆನಾ?
ನೀವು ಒಂದು ಸ್ವಲ್ಪ ನೀವು ಮಾಡಿ ಮು- ಮುಂದಿನ ಕಾರ್ಯಕ್ರಮ
ಯಾಕೋ?
ಫೋಟೋ ವರ್ಕ್ ಆಯ್ತು ಈಗ.
ಎಲ್ಲಿ ಬಂತು ಫೋಟೋ?
ಅಲ್ಲಿ ಅಲ್ಲಿ ಬಂದಿರುತ್ತೆ.
ಗೊತ್ತಿಲ್ಲ.
ಅದು ಯಾವ ಸ್ಟೈಲ್ ಅದು ಮುಖ ಮಾಡೋದು?
ಕ್ರೀಮು.
ಬಲವಂತ ಹಾಕ್ಬಿಡಿ ಅಷ್ಟೇ.
ಫೋಟೋ ಹೋಗುತ್ತೆ.
ನಿಂತ್ಕೊಳ್ರಿ ಇಲ್ಲ.
ಅವನು.
ಪೇಪರ್ ಮೇಲೆ ಬರ್ಕೊಡ್ತಾರೆ.
ಚೇತು, ನೀ ಮಾತಾಡ್ಬಿಟ್ಟು ಆನ್ ಇಲ್ಲ ಅಂದ್ರೆ ಕೇಕ್ ಇಲ್ಲ ಈಗ. ನೀನ್ ಬೇಗ ಆನ್ ಮಾಡ್ಕೊಂಬಿಡು, ಬಾಯ್ ಮುಚ್ಚು.
ಅವ್ರ ಕೈಲಿ ಏನಾಗುತ್ತೆ ಅದು ಮಾಡ್ತಾರೆ ಅಷ್ಟೇ.
ಯಾರು ಮಾತಾಡೋರು ಇದ್ರು ಅಂತ.
ಅವನು ಹಂಗೆ ಅವನು ವಟ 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 ವಟ.
ಒಂದು ಚೂರು ಸೌಂಡ್ ಇದು ಸುಮ್ಮನೆ.
ಮನುಷ್ಯ ಎಣ್ಣೆ ಹಾಕಿ ಸೀಗೆಕಾಯಿ ಹಾಕಿ ಮುಖ ತೊಳಿತಾ ಇದೀನಿ, ಅಲ್ಲೋ ವಟ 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 ಸೀಗೆಕಾಯಿ ಎಲ್ಲ ಬಾಯಲ್ಲಿ.
ಬರ್ರಿ ಬರ್ರಿ ಬರ್ರಿ, ಎಲ್ಲರೂ ಫೋಟೋ ನಿಂತ್ಕೊಂಡ್ಬಿಡ್ರಿ.
ಆಮೇಲೆ ಒಟ್ಟಿಗೆ ಕೇಕ್ ಕಟ್ ಮಾಡು.
ಹಾ?
ಈ ಸಲ ಯುಗಾದಿ ಹಬ್ಬ ಮತ್ತು ಆನಿವರ್ಸರಿ ಎರಡು ಹಿಂದೆ ಮುಂದೆ ಬಿದ್ದಿದ್ರಿಂದ ಒಂಥರ ಸೆಲೆಬ್ರೇಷನ್ ಚೆನ್ನಾಗೇ ಆಯಿತು ಅಂತ ಅನ್ಬೋದು. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಹಾಗೆ ಒಂದು ಲೈಕ್ ಕೊಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ thank you for watching.